Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಇವತ್ತು ಶುಭ ಮುಂಜಾನೆಯನ್ನು ದೇವರ ಪೂಜೆಯೊಂದಿಗೆ ನಾನು ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ RCB win ಆಗಿದೆ, ಎಲ್ರಿಗೂ ತುಂಬ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಹೌದು, ಈ ಸಲ ಕಪ್ ನಮ್ಗೆ ಸಿಕ್ಕಿದೆ. ಪ್ರತಿ ಸಲ ತುಂಬ ಡಿಸಪಾಯಿಂಟ್ ಆಗ್ತಾ ಇದ್ವಿ ಫ್ಯಾನ್ಸ್ ಎಲ್ಲ. ಈ ಸಲ ಕಪ್ ನಮ್ಗೆ ಸಿಕ್ಕಿರೋದೊಂದು ತುಂಬ ಸಂತೋಷದ ವಿಚಾರ. ಹಾಗೆ ಇವತ್ತು ಕಂಪ್ಲೀಟಾಗಿ ಒಂದು ದೊಡ್ಡ ಮಟ್ಟದಲ್ಲಿ recipe, ಯಾಕೆ ಅಷ್ಟು ಅಡುಗೆ ಮಾಡಿದ್ವಿ ಅಂತ ಗೊತ್ತಾಗಬೇಕು ಅಂದರೆ ನೀವು ವೀಡಿಯೋನ ಕಂಪ್ಲೀಟಾಗಿ ನೋಡಿ ಗೊತ್ತಾಗತ್ತೆ. ಗೊತ್ತಿರೋ recipe ನ ಕೆಲವರಿಗೆ ಗೊತ್ತಿರಲ್ಲ, ಕಂಪ್ಲೀಟಾಗಿ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ. ಆ್ಯಂಡ್ ನೆನ್ನೆಯ ಒಳ್ಳೆ ಒಳ್ಳೆ ಕಮೆಂಟ್ಸ್ಗೆ thank you so much.
ನಮಸ್ಕಾರ, ನಾನು Gayatri. Welcome to my channel Gayu's Glitz. ಏನಂದರೆ ಸ್ಟಾಕ್ ಖಾಲಿಯಾಗಿತ್ತು, ತಾರನ್ ಅಂತ ತರಿಸಿದ್ದು. ಸೊ ಹಾಗಾಗಿ ತಾರನ್ಗೆ ಆರ್ಡರ್ ಮಾಡಿ ಒಂದಷ್ಟು ಪ್ರಾಡಕ್ಟ್ಸ್ನ ತರಿಸ್ಕೊಂಡೆ. ನಿಮ್ಗೆ ಯಾವಾಗಲೂ ಅನ್ಸುತ್ತಲ್ವಾ ನಾವೇನು ಬಳಸ್ತೀವೋ ಅಂಥೇಳಿ. ಇದು ತಾರ ಕೈಯಲ್ಲಿ ಮಾಡಿರುವಂಥ ಗಂಧದ ಕಡ್ಡಿ. ಈ ಗಂಧದ ಕಡ್ಡಿಯ ವಿಶೇಷ ಏನು ಅಂತಂದರೆ, ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ನ ಬಳಸಿಲ್ಲ. ಇದಕ್ಕೆ ಬಳಸಿರೋದು ಕಂಪ್ಲೀಟಾಗಿ ಹಸುವಿನ, ಅದು ಶುದ್ಧ ದೇಸಿ ಹಸುವಿನ ಸೆಗಣಿ, ತುಪ್ಪ. ಹಾಗೆ ಅದಕ್ಕೆ ಬಳಸಿರೋ ಅಂದರೆ ನಮ್ಗೊಂದು ಘಮ ಬರ್ಬೇಕಲ್ವ ಏನಾದರೂ ಹಚ್ಚುವಾಗ, ಅದಕ್ಕೆ ಸಂಪಿಗೆ ಹೂವು, ಮಲ್ಲಿಗೆ ಹೂವು ಈ ಥರ ಬಳಸ್ಬಿಟ್ಟು ಮಾಡಿರುವಂಥ ಶುದ್ಧ ದೇಸಿ ಹಸುವಿನ ಈ ಗಂಧದ ಕಡ್ಡಿ. ಏನಂದ್ರೆ ಒಂದು ಬೆನಿಫಿಟ್, ಯಾವುದೇ ರೀತಿ ಕಣ್ಣುರಿ, ಆಸ್ತಮಾ ಪ್ರಾಬ್ಲಮ್ ಇರೋರಿಗೆ, ಉಸಿರಾಟದ ತೊಂದರೆ ಆಗಲಿ, ಬೇರೆ ರೀತಿ ಯಾವುದೇ ಹೆಲ್ತ್ ಇಶ್ಯೂಸ್ ಆಗಲ್ಲ. ನಾವು ಒಂದು ಒಳ್ಳೆ ಘಮಕ್ಕೋಸ್ಕರ ಕೆಮಿಕಲ್ ಬಳಸ್ತೀವಲ್ಲ, ಆ ಥರ ಆಗಲ್ಲ. ಹಾಗೆ ಇದು ಪಾಸಿಟಿವ್ ಕೋನ್ಸು. ಯಾಕೆ ಅಂತಂದ್ರೆ ಸಂಜೆ ಟೈಮ್ ದೀಪ ಹಚ್ಚೋ ಸಮಯದಲ್ಲಿ ಲವಂಗ, ಬೇಲೀಫ್ ಮನೆಯಲ್ಲಿ ಅದು ಸುಟ್ಟರೆ ತುಂಬ ಒಳ್ಳೇದು, ಅದರಿಂದ ತುಂಬ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅದೆರಡನ್ನು, ಲವಂಗ ಮತ್ತೆ ಬೇಲೀಫ್ ಎರಡನ್ನೂ ಹಾಕಿ ದೇಸಿ ಹಸುವಿನ ಸೆಗಣಿ ಅಂದ್ರೆ ಸಗಣಿ ಜೊತೆಗೆ ಸೇರಿಸ್ಬಿಟ್ಟು ಮಾಡಿರುವಂಥ ಕೋನ್ಸು. ನನಗೆ ಉದಿ ಕಡಿನ ಸ್ವಲ್ಪ ಇತ್ತು, ಆದರೆ ಈ ಕೋನ್ಸ್ ಖಾಲಿಯಾಗಿತ್ತು. ಕೋನ್ಸ್ ತುಂಬ ಅರ್ಜೆಂಟ್ ಬೇಕಿತ್ತು, ಆರ್ಡರ್ ಮಾಡಿದೆ. ಹಾಗೆ ಬೆರಣಿ, ನಾವು ಅಗ್ನಿಹೋತ್ರ ಮಾಡ್ತೀನಲ್ವ, ದಿನಾ ಬೆಳಗ್ಗೆ ಅಗ್ನಿಹೋತ್ರ ಮಾಡ್ತೀನಲ್ವ, ಅದಕ್ಕೆ ನನಗೆ ಬೆರಣಿ ಬೇಕಿತ್ತು. ಆ ಬೆರಣಿನೂಗೋಸ್ಕರನು ಆರ್ಡರ್ ಹಾಕಿದ್ದೆ. ಸೊ ನನ್ಗೆ ಏನು ಬಂತು ಅದರಲ್ಲಿ ನಾನೇನು ಯೂಶಲಿ ತರ್ಸ್ಕೊಳ್ತೀನಿ ಅದನ್ನು ತೋರಿಸ್ತೀನಿ ನಿಮಗೆ. ಹಾಗೆ ಪ್ರತಿನಿತ್ಯ ಹಾಕ್ಲಿಕ್ಕೆ ಆಗದಿದ್ರು ಶುಕ್ರವಾರ ಮಂಗಳವಾರ ಅಂತೂ ನಾನು ಲೋಪಾನ ಹಾಕೇ ಹಾಕ್ತೀನಿ. ಈಗ ಅದು ಕೂಡ ಗಿಡಮೂಲಿಕೆಯ ಸಾಂಬ್ರಾಣಿ, ಇದರಿಂದ ಬೆನಿಫಿಟ್ಸ್ ಜಾಸ್ತಿ. ನೀವು ಉಸಿರಾಡೋ ಗಾಳಿಯಲ್ಲಿ ಗಿಡಮೂಲಿಕೆಗಳು ಸಿಗುತ್ತೆ ನಿಮಗೆ, ಅದು ಆರೋಗ್ಯ ಸುಧಾರಿಸುತ್ತೆ ಹೊರತು ಆರೋಗ್ಯನ ಹಾಳು ಮಾಡಲ್ಲ. ಸೊ ಗಿಡಮೂಲಿಕೆಯ ಸಾಂಬ್ರಾಣಿ, ಇದರಲ್ಲಿ ಏನೆಲ್ಲ ಹಾಕಿದ್ದಾರೆ ಅಂದ್ರೆ ಬಿಲ್ಪತ್ರ ಇದೆ, ಬೇವು, ಗರಿಕೆ, ಲಾವಂಚ, ಮೆಹಂದಿ ಬೀಜ, ಬಿಳಿ ಸಾಸಿವೆ, ಗುಗ್ಗಳ, ಕುಂಗಿಲಿಯಂ ಅಂದ್ರೆ ಅದು natural ಗಮ್ಮು. ಇಷ್ಟು ಗಿಡಮೂಲಿಕೆಗಳನ್ನ ಬಳಸಿ ಮಾಡಿರುವಂತ ಒಂದು ಸಾಂಬ್ರಾಣಿ. ಇದನ್ನ ನೀವು ಪ್ರತಿದಿನ ಹಾಕಿದ್ರೆ ತುಂಬಾ ಒಳ್ಳೇದು. ದಿನ ಹಾಕದೇ ಇದ್ರೆ ಅಟ್ಲೀಸ್ಟ್ ಶುಕ್ರವಾರ ದಿನ ಆದ್ರೂ ಹಾಕಿ, ಮನೆಗೆ ತುಂಬಾ ಒಳ್ಳೇದು. ನಾನು ಹಾಕ್ತೀನಿ. ಹಾಗೆ ಧೂಪದ್ದು ಇದರಲ್ಲಿ ಭದ್ರಮುಷ್ಟಿ, ಬರೀ ತುಪ್ಪ ಹಾಕಿ ಮಾಡಿರುವಂಥದ್ದು. ಹಾಗೆ ಇದರಲ್ಲಿ ಸಂಪಿಗೆ ಹೂವು, ಮಲ್ಲಿಗೆ ಹೂವು, ಈ ಥರ ಹೂಗಳಿಂದ ಮಾಡಿರುವಂಥ ಸ್ಟಿಕ್ಸು ಕೇಳಿ ತಗೊಳ್ಳಿ. ತಾರನ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಅದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಶುಕ್ರವಾರ ತುಪ್ಪದ ದೀಪ ಹಚ್ಚೋರಿದ್ರೆ ಈ ರೀತಿ ದೇಸಿ ಹಸುವಿನ ಈ ದೀಪದಲ್ಲಿ ತುಪ್ಪದ ಬತ್ತಿನ ಇಟ್ಬಿಟ್ಟು ಹಚ್ಚಿದ್ರೆ ತುಂಬಾ ಒಳ್ಳೇದು. ಇದು ಪೂರ್ತಿ ದೀಪ ಉರಿದೋಗುತ್ತೆ. ಇದರಲ್ಲೂ ಕೂಡ ನಮ್ಗೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ, ಪಾಸಿಟಿವಿಟಿ ಮನೆಯ ತುಂಬಾ ಹರಡುತ್ತೆ. ಬೆರಣಿ ಕೂಡ ಸುಮಾರು ತರ್ಸ್ಕೊಂಡಿದ್ದೀನಿ. ಸೊ ಇದಿಷ್ಟು ಕುತ್ಕೊಂಡೆ ಹೇಗಿದ್ರು ಇದು ಉದ್ದಿನ ಕಡ್ಡಿ ಅಲ್ಲ, ಗಂಧದ ಕಡ್ಡಿ ಅಲ್ಲ, ಈ ಕೋನ್ಸ್ ಖಾಲಿಯಾಗಿತ್ತು. ಪಾಸಿಟಿವ್ ಕೋನ್ಸ್ ಸ್ಪೆಷಲಿ ಪ್ರತಿದಿನ ಸಂಜೆ ಏನ್ ಹಚ್ತಿದ್ರು ಪಾಸಿಟಿವ್ ಕೋನ್ಸ್ ಅಂತೂ ಹಚ್ತೀನಿ. ಅದು ಖಾಲಿಯಾಗಿತ್ತು. ಅದಕ್ಕೋಸ್ಕರ ನಾನು ಕುತ್ಕೊಂಡೆ ನೆನಪಾಯ್ತು, ನಿಮ್ಗೆ ತೋರಿಸ್ತಾ ಇದ್ದೀನಿ. ಮೇಲಿಟ್ಟಿದ್ದೆ ಆಲ್ರೆಡಿ, ತರಿಸಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಬೆರಣಿ ಕೂಡ ಮೇಲಿಟ್ಟಿದ್ದೀನಿ. ಸೊ ನಿಮ್ಗೂ ಕೂಡ ನೋಡಿದ್ರೆ ಒಂದು ಐಡಿಯಾ ಬರುತ್ತಲ್ವಾ ನಾವೇನ್ ತರ್ಸ್ಕೋಬೇಕು ಅಂತ. ಅದಕ್ಕೆ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ. ಸಂಜೆ ಪೂಜೆ ಮಾಡ್ತಾ ಇದ್ದೀನಿ. ಹೂವು ಎಷ್ಟು ಫ್ರೆಶ್ ಆಗಿದೆ ನೋಡಿ.
ಹಾಗೆ ತಾರಂತರ ನಮಗೆ ಒಂದು ಏನೋ ಒಳ್ಳೆಯದನ್ನೇ ಕೊಡಬೇಕು, ಅದು ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ ಅಂತ ಕಷ್ಟಪಡೋರು ತುಂಬ ಕಡಿಮೆ. ಆ ಥರದಲ್ಲಿ ನಮ್ಮ ತಾರ ಒಬ್ಬರು, ಒಂದೇ ಒಂದು ಹಸು ಇದೆ. ಹಾಗೆ ಅವರ ಊರಲ್ಲಿ ಇರುವಂಥ ಒಂದೇ ಒಂದು ಇನ್ನೊಂದು ದೇಸಿ ಹಸುದು ಸ್ವಲ್ಪ ಸಗಣಿ, ಅದು ಅವ್ರು ನೋಡಿದರೆ ಮಾತ್ರ ತೊಗೊಂಬರ್ತಾರಂತೆ. ಈ ಥರ ತಂದು ಬೆರಣಿ ಮಾಡಿಕೊಡ್ತಾರೆ. ಎಷ್ಟೋ ಸಲ ನಾನು ಕೇಳಿದಾಗ, ಇಲ್ಲ ಮ್ಯಾಮ್, ನಮ್ಮ ಹಸುದ ಬೆರಣಿ ಖಾಲಿಯಾಗಿದೆ, ಹಾಗಾಗಿ ಮಾಡಿದ ತಕ್ಷಣ ಕಳಿಸ್ತೀನಿ ಅಂತ ಹೇಳ್ತಾರೆ. ಇದು ನಿಯತ್ತಲ್ವಾ, ಈ ಹಾನೆಸ್ಟಿನೇ ನಮಗೂ ಬೇಕಾಗಿರೋದು. ಹಾಗಾಗಿ ನಿಮಗೆ ಯಾರಿಗಾದರೂ ಅಗ್ನಿಹೋತ್ರಕ್ಕೆ ಬೆರಣಿ ಬೇಕು ಅಥವಾ ದೇವರ ಪೂಜೆಗೆ ಧೂಪದ ಬತ್ತಿ ಎಲ್ಲ ಬೇಕು ಅಂದರೆ ತಾರನ್ನ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇದೆ. ಇಲ್ಲಿ ಒಂದು 2 ತೆಂಗಿನಕಾಯಿನ ತುರಿದಿಟ್ಟಿದ್ದೀನಿ. ಇಷ್ಟು ಕ್ಯಾರೆಟು, ಒಂದು ದೊಡ್ಡ ಪಾತ್ರೆ ತಟ್ಟೆ ತುಂಬ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ತೊಳೆದು ನೀರಿಗೆ ಹಾಕಿದ್ದೀವಿ. ಹಾಗೆ ಬೀಟ್ರೂಟು, ಇಲ್ಲಿ ಹೆಸರು ಬೇಳೆನ ಹುರಿದಿಟ್ಟಿದ್ದೀನಿ. ಹಾಗೆ ಒಂದಷ್ಟು ಇದು ಮೊಸರು ಬಜ್ಜಿ, ರಾಯ್ತ ಮಾಡೋಕೆ ಮೊಸರು ಬಜ್ಜಿ ಮಾಡಲಿಕ್ಕೆ ಒಂದಷ್ಟು ಈರುಳ್ಳಿ ಹೆಚ್ಚಿಟ್ಟಿದ್ದೀನಿ. ಒಗ್ಗರಣೆಗೆ, ರುಬ್ಲಿಕ್ಕೆ ಇಲ್ಲಿ ಒಣ ಕೊಬ್ಬರಿ ಮತ್ತು ಗಸಗಸೆ ಮಿಕ್ಸರ್ ಜಾರ್ಗೆ ಹಾಕಿದ್ದೀನಿ. ತುಂಬ ಡೀಟೇಲಿಂಗಾಗಿ ಹೋಗದೇ ಇದ್ದರೂ ನಿಮಗೆ recipe ನಂತೂ ಹೇಳ್ತೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿನ ತೆಗೆದಿಟ್ಟಿದ್ದೀನಿ. ಇಲ್ಲಿ ಮೊದಲಿಗೆ ಹೆಸರು ಬೇಳೆನ ಬೇಯಿಸ್ಕೊಂಬೇಡ. ಇಲ್ಲಿ ಒಂದು 3/4 ಕೆ ಜಿಯಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ಮೀನ್ಸ್ ಹುರಿದು ತೊಳಿಬೇಕು. ತೊಳೆದ್ಮೇಲೆ ಇನ್ನೇನು ಹುರ್ಲಿಕ್ಕೆ ಬರಲ್ವಲ್ಲ, ಬಟ್ ಹುರಿದು ಪಾಯಸ ಮಾಡಿದ್ರೆ ಮಾತ್ರ ಚೆನ್ನಾಗಿರುತ್ತೆ. ಇವತ್ತು ಪಾಯಸ, ಪಲಾವ್ ಮತ್ತು ಮೊಸರು ಬಜ್ಜಿ, ಹಾಗೆ ಮೆಣಸಿನ್ಕಾಯಿ ಅಂದರೆ ನಮ್ಮ ಕಡೆ ಮಾಡುವಂಥ ಮಿರ್ಚಿ ಬಜ್ಜಿ, ಇಷ್ಟನ್ನು ನಾವು ಮಾಡ್ತಾಯಿದ್ದೀವಿ. ಯಾಕೆ ಅನ್ನೋದು ಲಾಸ್ಟ್ಗೆ ಹೇಳ್ತೀನಿ, ಇಷ್ಟೊಂದು ಅಡುಗೆ ಯಾಕೆ ಮಾಡ್ತಾಯಿದ್ದೀರಾ ಅಂತ.
ಹಾಗೆ ನನ್ನ ಮಗ ಇದ್ದರೆ ನನಗೊಂದು ಗ್ರೇಟ್ ಸಪೋರ್ಟ್, ಅವನಿದ್ರೆ ನನಗೆ ತುಂಬ ಹೆಲ್ಪ್ ಮಾಡ್ತಾನೆ. ಹಾಗಾಗಿ ಇವತ್ತಿನ ಕಂಪ್ಲೀಟ್ ಈ ಕ್ರೆಡಿಟು ಅವನಿಗೆ ಸೇರಬೇಕು. ಅವನು ಇದ್ದೀನಿ ಅಂದರೆ ಮಾತ್ರ ನಾನು ಇದಕ್ಕೆಲ್ಲ ಕೈ ಹಾಕ್ತೀನಿ. ನನಗೊಬ್ಬಳಿಗೆ ತುಂಬ ಕಷ್ಟ ಸಾಧ್ಯ ಇಷ್ಟೊಂದೆಲ್ಲ ಮಾಡಲಿಕ್ಕೆ. ಚಾಪಿಂಗ್ ಆಗಲಿ, ಅಡುಗೆ ಮಾಡುವಾಗ ಅವ್ನು ಬಂದು ಕೈ ಜೋಡಿಸೋದಾಗಲಿ ತುಂಬ ಹೆಲ್ಪ್ ಮಾಡೋದ್ರಿಂದ ನಾನು ಮಾಡ್ತಾಯಿದ್ದೀನಿ. ಹಾಗೆ ಸುಮಾರು ವಿಚಾರಗಳನ್ನು, ಅದು ಪಾಸಿಟಿವ್ ಇರಲಿ ನೆಗೆಟಿವ್ ಇರಲಿ, ನಾನು ತುಂಬ ಮಾತಾಡೋದಿದೆ. ಬಟ್ ಇವತ್ತಿನ ಈ recipe ವ್ಲಾಗಲ್ಲಿ ಅದನ್ನು ನಾನು ಸೇರಿಸ್ಕೊಳ್ಳಲ್ಲ. ಬಟ್ ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿ ನಿಮ್ಮ ಜೊತೆ ಮಾತಾಡ್ತೀನಿ. ಸ್ವಲ್ಪ ಜನರಿಗೆ ಉತ್ತರ ಕೊಡಲೇಬೇಕಾಗಿದೆ, ಇನ್ನು ಕೆಲವೊಬ್ಬರಿಗೆ ನಾನು thanks ಹೇಳಬೇಕಾಗಿದೆ, ಇನ್ನು ಕೆಲವೊಂದು ಡಿಸಪಾಯಿಂಟ್ಮೆಂಟ್ಸ್ನ ಹೇಳ್ಕೋಬೇಕಾಗಿದೆ. ಅದೆಲ್ಲದನ್ನು ನಾನು ನಾಳೆ ಅಥವಾ ನಾಡಿದ್ದು ವೀಡಿಯೋ ಡೆಫಿನೆಟ್ಲಿ ನಿಮ್ಮ ಜೊತೆ ಹಂಚ್ಕೋತೀನಿ. ಈಗ ಹೆಸರುಬೇಳೆ ಜೊತೆಗೆ ಒಂದು 100 ಗ್ರಾಮ್ ಅಥವಾ 150 ಗ್ರಾಮಷ್ಟು ಕಡಲೆಬೇಳೆನ ತೊಳೆದು ಹಾಕ್ತಾಯಿದ್ದೀನಿ. ಯಾಕಂದರೆ ಮಧ್ಯದಲ್ಲಿ ಅದು ಸಿಗ್ತಾ ಇರುತ್ತೆ, ಪಾಯಸ ತಿನ್ನುವಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ತುಪ್ಪ ತೊಗೊಂಡೆ. ಇವಾಗ ಬಾಣಲೆಯಲ್ಲಿ ತುಪ್ಪ ತೊಗೊಂಡು ಮೊದಲಿಗೆ ಗೋಡಂಬಿನ ಕರ್ಕೋತೀನಿ. ಕೆಲವರು ಗೋಡಂಬಿ ದ್ರಾಕ್ಷಿ ಒಟ್ಟಿಗೆ ಹಾಕ್ಬಿಡ್ತೀರ, ಬಟ್ ಎರಡರದ್ದು ಒಂದು ಟೆಂಪ್ರೇಚರ್ ಸೇಮ್ ಬೇಕಾಗಿರಲ್ಲ. ಇದು ಗೋಡಂಬಿ ಬೇಗ ಕೆಂಪಾಗತ್ತೆ, ದ್ರಾಕ್ಷಿ ಸ್ವಲ್ಪ ನಿಧಾನ ಕೆಂಪಾಗೋದ್ರಿಂದ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಇಲ್ಲಿ ಸ್ವಲ್ಪ fast movement means fast video ಆಗಿದೆ. ಕಾರಣ ಇಷ್ಟೇ, ಬೋರ್ ಆಗುತ್ತಲ್ವ, ಇದನ್ನೆಲ್ಲ ಎಷ್ಟು ತನಕ ಅಂತ ತೋರಿಸ್ಲಿಕ್ಕಾಗುತ್ತೆ. ಹಾಗಾಗಿ recipe ಕೂಡ ತುಂಬ ಫಾಸ್ಟಾಗಿ ಇರುತ್ತೆ. ನಿಮಗೆ ಗೊತ್ತಿರೋದನ್ನೇ ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಹೆಸರುಬೇಳೆ ಪಾಯಸ ಇವಾಗ ತೋರಿಸ್ತಾ ಇರೋದು. ಆಲ್ರೆಡಿ ಒಣ ಕೊಬ್ಬರಿ ಮತ್ತು ಗಸಗಸೆನ ನಾನು ರುಬ್ಬಿ ಇಟ್ಕೊಂಡಿದ್ದೀನಿ. ಅಳತೆ ನೀವು ನೋಡ್ಕೊಳ್ಳಿ. ಒಂದು ಟೀ ಕಪ್ಪಷ್ಟು ಹೆಸರುಬೇಳೆ ಖೀರನ್ನ ಮಾಡಿದ್ರೆ ಮಧ್ಯಾಹ್ನ ಊಟಕ್ಕಾಗತ್ತೆ. ನಿಮ್ಮ ಮನೇಲಿ 4 ಜನ ಇದ್ದರೂ ಸಾಕು ಒಂದು ಟೀ ಕಪ್ಪಷ್ಟು. ಅದೇ ತುಂಬ ಗೆಸ್ಟ್ ಬಂದರೆ ಒಂದು ಪಾವು ಸಾಕು. ನಾನಿಲ್ಲಿ ಒಂದು 3/4 kg ಅಷ್ಟು ಮಾಡ್ತಾಯಿದ್ದೀನಿ. ನೋಡ್ಬೋದು, ದೊಡ್ಡ ಪಾತ್ರೆ ಇದು. ದೊಡ್ಡ ಪಾತ್ರೆ ತುಂಬ ಇವಾಗ ಹೆಸರುಬೇಳೆ ಪಾಯಸ. ಆ ಪಾಯಸಕ್ಕೆ ಬೆಲ್ಲನ ಕರಗಿಸಿ ಸೋಸಿ ಹಾಕಿದ್ದೀನಿ. ಜೊತೆಗೆ ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಪುಡಿ ಇಷ್ಟನ್ನು ಹಾಕಿದ್ರೆ ಇದು ಪಾಯಸ ರೆಡಿ. ಸೊ ಈ ಪಾಯಸಕ್ಕೆ ಶುಂಠಿ ಪುಡಿ, ಒಣ ಶುಂಠಿ ಪುಡಿ ಹಾಕಿದ್ರೆ ತುಂಬ ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ. ಬನ್ನಿ ಇವಾಗ ಪಲಾವ್ ರೆಡಿ ಮಾಡೋಣ. ಇಲ್ಲಿ ತೆಂಗಿನಕಾಯಿನ ರುಬ್ಕೋತೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಪುದೀನ, ಇದು ಶುಂಠಿ ಬೆಳ್ಳುಳ್ಳಿ ಕಾಯಿ ಎಲ್ಲ ರುಬ್ಕೋಬೇಕು. ಈರುಳ್ಳಿನೂ ಹಾಕಬೇಕು. ಆದರೆ ಮಿಕ್ಸರ್ ಜಾರ್ ಎಷ್ಟಂತ ಹಿಡ್ಸುತ್ತೆ. ನಾನು ಮಾಡ್ತಿರೋ ಕ್ವಾಂಟಿಟಿ ನೋಡಿದ್ರೆ ಒಂದು 3 kg ಅಕ್ಕಿಯ ಪಲಾವ್ ಮಾಡಿದ್ದು ನಾನು. ತುಂಬ ಜಾಸ್ತಿ ಆಗಿಬಿಟ್ಟಿತ್ತು, ಎಲ್ಲರಿಗೂ ಹಂಚ್ಬಿಟ್ವಿ, ಅಷ್ಟೊಂದಾಗಿತ್ತು. ನನಗೂ ಅಳತೆ ಗೊತ್ತಾಗಲಿಲ್ಲ. ಹೇಳ್ತೀನಿ ಏನಕ್ಕೆ ಈ ಸಂಭ್ರಮ ಅಂತ. ಸೊ ಇದನ್ನು ರುಬ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ ಇವಾಗ. ಇದು ಬರೀ ವೈಟ್ ಇರೋದ್ರಿಂದ ನಿಮ್ಗೆ ಗೊತ್ತಾಗುತ್ತೆ. ತೆಂಗಿನಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಪೇಸ್ಟ್ ಇದು. ಪುದೀನ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಇನ್ನೊಂದ್ಸರಿ ಮಿಕ್ಸರ್ ಮಾಡ್ಕೋತೀನಿ. ನೋಡ್ಬೋದು ಇಲ್ಲಿ ಒಳಗಡೆ ಪುದೀನ ಇದೆ, ಕೊತ್ತಂಬರಿ ಸೊಪ್ಪಿದೆ, ಹಸಿ ಮೆಣಸಿನ್ಕಾಯಿ ಇದೆ, ಹಾಗೆ ಈರುಳ್ಳಿ ಇದೆ.
ಇಷ್ಟನ್ನು ಹಾಕ್ಬಿಟ್ಟು ಇದನ್ನು ಸ್ಮೂತಾಗಿ ಮಿಕ್ಸರ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಯಾವುದೇ ಏಲಕ್ಕಿ, ಚಕ್ಕೆ, ಲವಂಗನ ಮಿಕ್ಸರ್ ಮಾಡಬೇಡಿ, ಅದು ಟೇಸ್ಟ್ ಕೊಡಲ್ಲ. ಇದಕ್ಕೆ ಟೇಸ್ಟ್ ಬರಬೇಕು ಅಂದರೆ ಒಗ್ಗರಣೆಗೆ ಹಾಕ್ಬೇಕು ನಾವು. ಈಗ ನೋಡಿ, ಇದು ಮಿಕ್ಸರ್ ಆಗಿದೆ. ಈಗ ನಾನು ಎಣ್ಣೆ ಜಾಸ್ತಿನೇ ಎಣ್ಣೆ ಬೇಕು, ಪಾತ್ರೆ ಸೈಜ್ ನೋಡಿ ಗೊತ್ತಾಗುತ್ತೆ, ನನ್ನ ಕೈ ಸೈಜ್ ನೋಡಿ, ಪಾತ್ರೆ ಸೈಜ್ ನೋಡಿ. ಅಷ್ಟು ದೊಡ್ಡ ಪಾತ್ರೆ ಒಳಗೆ ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ. ಜೀರಿಗೆ, ಶಾಜೀರಾ, ಸೋಪಿನ ಕಾಳು ಇಷ್ಟನ್ನು ಹಾಕಿ ಆನಂತರ ಏಲಕ್ಕಿ, ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಬೇಡಿ, ಸಾರಿ ಚಕ್ಕೆ, ಲವಂಗ, ಚಕ್ರ ಮೊಗ್ಗು ಇದನ್ನು ಹಾಕ್ಬಿಟ್ಟು ಪಲಾವ್ ಎಲೆ ಇದನ್ನು ಹಾಕಿ ಚೆನ್ನಾಗಿ ನಾವು ಅದನ್ನು ಘಮ ಘಮ ಅನ್ನತ್ತೆ. ತುಂಬ ಹೈ ಫ್ಲೇಮಲ್ಲಿ ಇಡಬೇಡಿ. ನಾವು ಈ ಒಲೆನ ಶಾಮಿಯಾನದಿಂದ ತರಿಸಿದ್ದೀವಿ, ಪಾತ್ರೆ ಕೂಡ ಶಾಮಿಯಾನದವ್ರ ಹತ್ರನೇ ತರಿಸ್ಕೊಂಡಿರೋದು. Because ಕಡಿಮೆ ಸಣ್ಣ ಪಾತ್ರೆ, ಅಷ್ಟು ದೊಡ್ಡ ಪಾತ್ರೆ ನಮ್ಮ ಮನೇಲಿ ಇಲ್ಲ, ಸಣ್ಣ ಪಾತ್ರೆಯಲ್ಲಿ ಮಾಡಲಿಕ್ಕಾಗಲ್ಲ. ಇಲ್ಲಿ ಮಾಡ್ತಾ ಇರೋದು ನನ್ನ ಮಗ. ನಾನೆಲ್ಲ ಮಸಾಲೆಗಳನ್ನು ಹಾಕ್ತಾಯಿದ್ದೀನಿ. ಸೊ ಈಗ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಚೆನ್ನಾಗಿ ಕೆಂಪಾಗೋವರೆಗೂ ಅದನ್ನು ಸ್ವಲ್ಪ ಹುರಿದ್ಬಿಟ್ಟು ಎಣ್ಣೆಯಲ್ಲಿ ಕರೆದು ಆನಂತರ ಅದಕ್ಕೆ ನಾವು ಟೊಮೆಟೊನ ಹಾಕಬೇಕಾಗತ್ತೆ. ಹೇಳಿದ್ನಲ್ಲ 3 kg ಅಕ್ಕಿ ಅಂತ, ಹಾಗಾಗಿ ಇಷ್ಟು ಕ್ವಾಂಟಿಟಿಯಲ್ಲಿ ಮಸಾಲೆ ಬೇಕಾಗೇ ಬೇಕಾಗತ್ತೆ. ಇದು ನೋಡಿದ್ರೆ ನಿಜವಾಗ್ಲೂ ನಿಮ್ಗೆ ತಿನ್ನಬೇಕು ಅಂತ ಅನಿಸುತ್ತೆ. ಟೇಸ್ಟ್ ಅಷ್ಟು ಚೆನ್ನಾಗಾಗಿತ್ತು. ಬಟ್ ಯಾವ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡು ತಿನ್ನೋದಿಲ್ಲ. ನಾಳೆಗೆ ಎಷ್ಟು ಬೇಕೋ ಅಷ್ಟು ಒಂದು ಸ್ವಲ್ಪ ಇಟ್ಕೊಂಡು ಎಲ್ಲರಿಗೂ ಕೊಟ್ಟು ಕಳಿಸಿದ್ವಿ. ಹಾಗೆ ಮಾಡಿದ ಉದ್ದೇಶನೂ ಕೂಡ ತುಂಬ ಒಳ್ಳೆಯ ಉದ್ದೇಶಕ್ಕೆ ಮಾಡಿದ್ದು. ಸರಿ, ಅದ್ರ ಬಗ್ಗೆ ಇನ್ನು ಹೆಚ್ಚು ಸಸ್ಪೆನ್ಸ್ ಯಾಕೆ, ಅದೇನು ದೊಡ್ಡ ವಿಚಾರ ಅಲ್ಲ. ನಮ್ಮ ಹೊಸ ಮನೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರಲ್ಲ, ಇವಾಗ ಅಲ್ಲಿ ಕಾರ್ಪೆಂಟರ್ಸ್ ಇದ್ದಾರೆ, ಯಾರದು ಟೈಲ್ಸ್ ವರ್ಕ್ ಮಾಡ್ತಾರೆ ಅವರಿದ್ದಾರೆ, ಫ್ಯಾಬ್ರಿಕೇಷನ್ ಅವ್ರು ಬಂದು ಹೋಗ್ತಾಯಿದ್ದಾರೆ. ಸೊ ನಾವೇನು ಯೋಚನೆ ಮಾಡಿದ್ವಿ, ಪ್ರತಿದಿನ ಟೀ ಕೊಡ್ತೀವಿ, ಸ್ನ್ಯಾಕ್ಸ್ ತರಿಸ್ಕೊಡ್ತೀವಿ. ಹಾಗೆ ನಮ್ಮ ಮನೆಯವರು ಅವಾಗ ಇವಾಗ ಅಪರೂಪಕ್ಕೆ ಅವ್ರಿಗೆ ಏನಾದರೂ ತಿನ್ನೋಕ್ಕೆ ಬೇಕಂದರೆ ತರಿಸ್ಕೊಡ್ತಾ ಇರ್ತಾರೆ. ಬಟ್ ಅಡುಗೆ ಮೂರೊತ್ತು ಅವರೇ ಮಾಡ್ಕೊಂಡು ತಿಂತಾರೆ. ಸೊ ಒಂದು ಒಳ್ಳೆ ಊಟ ಹಾಕೋಣ ಅವ್ರಿಗೆ. ಅಂದರೆ ಈ ಹಬ್ಬ ಫಂಕ್ಷನ್ನು ಅಥವಾ ಇನ್ನೇನೋ ಇದ್ದಾಗ ನಾನು ಕೊಟ್ಟೆ ಕಳಿಸ್ತೀನಿ, ಆದರೆ ಅವರಿಗಂತ ಅಡುಗೆ ಮಾಡಿ ಬಡಿಸೋದೇ ಒಂದು ಸಪ್ರೇಟ್ ಖುಷಿ. ಹಾಗಾಗಿ ಅವ್ರಿಗೆ ಅಡುಗೆ ಮಾಡೋಣ ಅಂಥೇಳಿ ಹಚ್ಕೊಂಡ್ವಿ. ಮಗನ ಕೇಳಿದ್ದಕ್ಕೆ, ಅಯ್ಯೋ ನಾನು ಇದೀನಲ್ಲ ಬನ್ನಿ ಮಾಡೋಣ, ಚಿಂತೆ ಮಾಡಬೇಡಿ, ಮಾಡೋಣ, ಆರಾಮಾಗಿ ಮಾಡೋಣ ಅಂದ. ಸರಿ, ಸೊ ಇಲ್ಲಿ ಟೊಮೆಟೊ ಈರುಳ್ಳಿ ಹಾಕಾಯಿತು, ಟೊಮೆಟೊ ಹಾಕಾಯಿತು. ಟೊಮೆಟೊ ಚೆನ್ನಾಗಿ ಬಾಡಿದ ಮೇಲೆ ಸ್ವಲ್ಪ ಅರಿಶಿನ ಹಾಕ್ಬೇಕು ಇದಕ್ಕೆ. ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ರುಬ್ಲಿಕ್ಕೆ ಹಾಕಿರೋದ್ರಿಂದ ನೀವು ಇದಕ್ಕೆ ಖಾರದ ಪುಡಿ ಏನು ಹಾಕೋ ಅವಶ್ಯಕತೆ ಇಲ್ಲ. ಈಗ ಬೀಟ್ರೂಟ್, ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ ಎಲ್ಲದನ್ನು ಹಾಕಬೇಕು. ಫ್ರೋಝನ್ ಗ್ರೀನ್ ಪೀಸ್ ಅಂದರೆ ಹಸಿ ಬಟಾಣಿ ಕೂಡ ಫ್ರೀಝರಲ್ಲಿ ಇಟ್ಟಿರ್ತೀನಲ್ಲ, ಅದನ್ನು ಕೂಡ ಹಾಕ್ತೀನಿ ನಾನಿವಾಗ. ಏನಂದರೆ ಅಲ್ಲಿಗೆಲ್ಲ ತೊಗೊಂಡು ಹೋಗಿ ಇದನ್ನು ಇದೇ ಪಾತ್ರೆನ ಹಿಡ್ಕೊಂಡು ನಡ್ಕೊಂಡು ಬಂದರು ನನ್ನ ಮಗ ಮತ್ತು ವಿಜಿ ಇಬ್ಬರು ಬಂದು ಅಲ್ಲಿ ನಿಂತ್ಕೊಂಡು ಅವ್ರಿಗೆಲ್ಲ ಊಟ ಬಡಿಸಿ, ಅವ್ರು ಊಟ ಮಾಡುವಾಗ ಒಂಥರ ಖುಷಿ. ಆದರೆ ಅಪ್ಪಿ ತಪ್ಪಿನೂ ಅಲ್ಲಿ ವೀಡಿಯೋ ಮಾಡಲಿಲ್ಲ. ಯಾಕೆ ಗೊತ್ತಾ, ಊಟ ಕೊಟ್ಟು ವೀಡಿಯೋ ಮಾಡಿಕೊಂಡ್ರೆ ಎಷ್ಟರ ಮಟ್ಟಿಗೆ ಚೆನ್ನಾಗಿ ಅನಿಸುತ್ತೆ. ಯಾಕೋ ಬೇಡ ಅನಿಸ್ಬಿಡ್ತು, ಫಸ್ಟ್ ನಾನು ಅಂದ್ಕೊಂಡಿದ್ದು ಇಷ್ಟೆಲ್ಲ ಅಡುಗೆ ಮಾಡಿ ಅದನ್ನು ಬಡಿಸುವಾಗ ನಾವು ವೀಡಿಯೋ ಮಾಡೋಣ ಅಂತ ಅದೇ ತಲೆಯಲ್ಲಿತ್ತು, ಬೆಳಗ್ಗೆಯಿಂದನೂ ಅದೇ ತಲೆಯಲ್ಲಿತ್ತು. ಆದರೆ ಅದು ಕಂಪ್ಲೀಟಾಗಿ ಅಲ್ಲಿಗೆ ಹೋದ್ಮೇಲೆ ಅನಿಸ್ತು, ಅಯ್ಯೋ ಇವ್ರಿಗೆ ನಾವು ವೀಡಿಯೋ ಮಾಡೋಕ್ಕೇ ಕೊಟ್ಟವಾ ಅನ್ನಂಗೆ ಆಗ್ಬಿಡುತ್ತಲ್ವ ಇವರಿಗೆಲ್ಲ ಪಾಪ ಕೂರಿಸಿ ವೀಡಿಯೋ ಮಾಡಿದ್ರೆ ಅಂತ ಹೇಳಿ ಅಲ್ಲಿಗೆ ಹೋದ್ಮೇಲಿಂದ ಯಾವುದೇ ವೀಡಿಯೋ ಕ್ಲಿಪ್ಪಿಂಗ್ ಇಲ್ಲ. ಪುಲಾವ್ recipe ಕಂಪ್ಲೀಟ್ ಆಗೋವರೆಗೂ ಈ ವಿಡಿಯೋ ನಿಮಗೆ ನೋಡ್ಲಿಕ್ಕೆ ಸಿಕ್ಕತ್ತೆ. ಹಾಗೆ ಮನೆಯಲ್ಲಿ ವರ್ಕ್ ತುಂಬ ಫಾಸ್ಟಾಗಿ ನಡೀತಾ ಇರೋದ್ರಿಂದ ನಿಮಗೆ ಡೇ ಬೈ ಡೇ ತುಂಬ ಒಳ್ಳೆ ಒಳ್ಳೆ ವೀಡಿಯೋಸ್ ನಾನು ಹಾಕ್ಬೋದು. ಹೋಗಿ ನಾನು ಶೂಟ್ ಮಾಡ್ಕೊಂಡು ಬರ್ತೀನಿ. ಟೈಲ್ ವರ್ಕ್ ಆಲ್ಮೋಸ್ಟ್ ಆಗ್ತಾಯಿದೆ. ನಾನು ಎಲ್ಲೆಲ್ಲಿ ಯುಟಿಲಿಟಿನ ಮಾಡಿಸಿದ್ದೀನಿ, ಉದ್ದೇಶ ಏನು, ಯಾಕಂದರೆ ಮನೆ ಕಟ್ಟೋರ್ಗೆ ಒಂದು ಒಳ್ಳೆ ಐಡಿಯಾ ಸಿಗುತ್ತೆ. ಸೊ ಅದನ್ನು ಕೂಡ ಶೂಟ್ ಮಾಡ್ಕೊಂಬಂದು ನಿಮಗೆ ಹಾಕ್ತೀನಿ. ಹಾಗೆ ಹೇಳಿದ್ನಲ್ಲ, ಸ್ವಲ್ಪ ಜನರಿಗೆ ಕ್ಲಾಸ್ ತೊಗೋಬೇಕು, ಇನ್ನು ಸ್ವಲ್ಪ ಜನರಿಗೆ thanks ಹೇಳಬೇಕು, ಇನ್ನು ಸ್ವಲ್ಪ ಜನರಿಗೆ ಗೊತ್ತಿಲ್ಲ ಏನು ಹೇಳಬೇಕು ಅಂಥೇಳಿ. ಸೊ ತುಂಬ ವಿಚಾರಗಳಿದೆ ತಲೆಯಲ್ಲಿ, ಅದೆಲ್ಲದನ್ನು ನಾನು ನಾಳೆ ಇಲ್ವ ನಾಡ್ದು ಮಾತಾಡ್ತೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇಲ್ಲಿ ಹಸಿ ಬಟಾಣಿ, ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು, ಬೀಟ್ರೂಟು ಇಷ್ಟು ತರಕಾರಿನ ನಾನು ಹಾಕಿದ್ದೀನಿ. ಇದಕ್ಕೆ ಇದು ಕೂಡ ಬ್ರೆಡ್ನು ಕೂಡ ನಾವು ರೋಸ್ಟ್ ಮಾಡಿ ಹಾಕ್ಬೋದು, ಒಳ್ಳೆಯದಲ್ಲ. ನಾನು ಹಂಗಾಗಿ ಬ್ರೆಡ್ನ ಎಷ್ಟೋ ವರ್ಷಗಳಾಗೈತೆ ನಾವು ಪಲಾವ್ ಮಾಡುವಾಗ ನಾನು ಬ್ರೆಡ್ ಹಾಕಿ, ಮುಂಚೆಲ್ಲ ಮಗ ಇಷ್ಟಪಡ್ತಿದ್ದ ಅದೇನೋ ಹಾಕ್ತೀವಲ್ಲ ಹಾಕಿ ಹಾಕಿ ಅಂತ, ಇತ್ತೀಚೆಗಂತೂ ಹಾಕೋದೇ ಇಲ್ಲ, ಬಿಟ್ಬಿಟ್ಟಿದ್ದೀವಿ. ಏನಂದರೆ ತುಂಬಾ ಕೆಲವೊಂದು ವಿಚಾರಗಳು ತುಂಬ ಮನಸ್ಸಿಗೆ ನೋವಾಗಿದೆ. ಏನದು ಜನರು ಎಷ್ಟೊಂದು ಹೊಟ್ಟೆ ಕಿಚ್ಚಲ್ವಾ, ಎಷ್ಟು ಸಹಿಸ್ಕೊಳಕ್ಕಾಗಲ್ವಲ್ಲ ಅಂಥೇಳಿ. ಇರಲಿ, ಪರವಾಗಿಲ್ಲ. ಆದರೆ ಏನು ಗೊತ್ತಾ, ನನಗೆ ಒಂದು ಸಂತೋಷ, ನಿಜವಾಗ್ಲೂ ಅವ್ರುಗಳೆಲ್ಲ ಬದುಕ್ತಾ ಇರೋ ಥರ ನಾಟಕ ಮಾಡ್ಕೊಂಡು ಬದುಕಿದ್ರೆ ತುಂಬ ಕಷ್ಟ ಇರ್ತಿತ್ತು. ಸೊ ನಾವು ಟ್ರಾನ್ಸ್ಪರೆಂಟಾಗಿ ಬದುಕ್ತಾ ಇರೋದ್ರಿಂದ ಒಂದು ಉತ್ತರ ಕೊಡಲಿಕ್ಕೆ ನನ್ನ ಈ ವೇದಿಕೆನೇ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ ನಾನು. ಗೊತ್ತಾಗತ್ತೆ ನಿಮಗೂ ನಾಳೆ ಅಥವಾ ನಾಡಿದ್ದು ವೀಡಿಯೋ ನೋಡಿದ್ರೆ. ಇಲ್ಲಿ ರುಬ್ಬಿರೋಂಥ ಮಸಾಲೆ ಅಂದರೆ ಪುದೀನ, ಒಂದು ಕೊತ್ತಂಬರಿ ಸೊಪ್ಪೆಲ್ಲ ರುಬ್ಬಿದ್ವಲ್ಲ, ನೀವು ಎಷ್ಟು ಹೆಚ್ಚು ಪುದೀನ ಹಾಕ್ತಿರೋ ಅಷ್ಟು ಚೆನ್ನಾಗಾಗತ್ತೆ ಇದು ಟೇಸ್ಟು ಅಥವಾ ಕಲರು ಫುಲ್ ಗ್ರೀನ್ ಕಲರ್ ಆಗುತ್ತೆ. ಹಾಗೆ ಟೇಸ್ಟ್ ಕೂಡ ಭಾಳ ಚೆನ್ನಾಗಾಗತ್ತೆ. ನಮ್ಮ ಮನೇಲಿ ಯಾರೇ ಬಂದರೂ ಸ್ಪೆಷಲ್ ಅಂದರೆ ಪಲಾವು. ನಮ್ಮ ಮನೆಯವರೆಲ್ಲ ತುಂಬ ಚೆನ್ನಾಗಾಗತ್ತೆ ಪಲಾವ್, ನಮ್ಮ ಮನೇಲಿ ಪಲಾವ್ ಮಾಡಿಬಿಡು, ಜೊತೆಗೆ ಏನಾದರೂ ಮಾಡು ಪರವಾಗಿಲ್ಲ ಅಂತ. ಅನ್ನ ಸಾಂಬಾರೆಲ್ಲ ಎಲ್ಲರ ಮನೇಲಿ ಊಟ ಮಾಡೇ ಮಾಡ್ತಾರೆ. ಇನ್ನು ಹೋಳಿಗೆ ಇದ್ದರೆ ಮಾತ್ರ ಹೋಳಿಗೆ ಸಾರು ಕಂಪಲ್ಸರಿ ಇರುತ್ತೆ, ಅಂದರೆ ಕಟ್ಟಿನ ಸಾರು. ಸೊ ಇವತ್ತು ನಂದು ಗ್ರಾಸರಿ ಎಲ್ಲ ಖಾಲಿ ಆಗ್ತಾ ಬಂತು. ಸುಹಾಸಿನಿಗೆ ಗ್ರಾಸರಿ ಆರ್ಡ್ರ್ ಮಾಡಿದ್ದೆ. ನೀವೇನು ಗೊತ್ತಾ, ಬೇರೆ ಎಲ್ಲೇ ತೊಗೊಂಡ್ರು ರೇಷನ್ ಏನು ರೇಟ್ ಇರುತ್ತಲ್ಲ, organic ರೇಷನ್ ಅಂದ ತಕ್ಷಣ ಎಷ್ಟು ಕಾಸ್ಟ್ಲಿ. ಸುಹಾಸಿನಿ ಹತ್ರ ಇಷ್ಟು ಕಡಿಮೆ ಬೆಲೆಗೆ ನಮಗೆ ತಿಂಗಳಿಗೆ ಬೇಕಾಗಿರೋ ದಿನಸಿ ಸಿಕ್ಕಾಗ ಮತ್ತೆ ಯಾಕಲ್ವಾ, ತುಂಬ ಸಂತೋಷ ಆಗುತ್ತೆ. ನಾನಂತೂ ಮೊದಲು ಆರ್ಡ್ರ್ ಮಾಡಿದೆ, ಯಾಕಂದರೆ ದುಡ್ಡಿಗೆ ತುಂಬ ಬೆಲೆ ಇದೆ, ಎಷ್ಟೊಂದು ಖರ್ಚು ಮಾಡಬೇಕು. ನಮ್ಗೆ ನಿಜವಾಗ್ಲೂ organic ಬೇಕು, ಆದರೆ ಅಷ್ಟು ಬೆಲೆ ಕೊಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೆ ತಾವೇ ರೈತರಾಗಿರೋದ್ರಿಂದ ಸುಹಾಸಿನಿ ಏನು ಮಾಡ್ತಾರೆ, ಮನೆಯಿಂದ ಡೈರೆಕ್ಟಾಗಿ ತಾವು ಬೆಳೆದಿದ್ದನ್ನು ನಮಗೆ ಕಳಿಸ್ಕೊಡ್ತಾ ಇರೋದ್ರಿಂದ ಅಲ್ಲಿ ಮಧ್ಯವರ್ತಿ ಇಲ್ಲ, ಯಾವುದೇ ರೀತಿ AC bill, tax, GST ಏನಿಲ್ಲ, ಡೈರೆಕ್ಟಾಗಿ ಕಳಿಸೋದ್ರಿಂದ ಕಡಿಮೆ ಬೆಲೆಗೆ ಸಿಗುತ್ತೆ. ನನಗಷ್ಟೇ ಅಲ್ಲ, ನಿಮಗೂ ಅದೇ ಕಡಿಮೆ ಬೆಲೆಗೆ ಸಿಗೋದು.
ಸೊ ಬರಲಿ, ಹೋದ ತಿಂಗಳು ತೋರಿಸಿದ್ದೆ ನಾನು, ಈ ತಿಂಗಳೂ ಬರಲಿ. ಬಂದಾಗ ನಾನು ಓಪನಿಂಗ್ ವೀಡಿಯೋನೇ ಮಾಡ್ಕೊಂಡ್ಬಿಡ್ತೀನಿ ನಿಮಗೆ ತೋರಿಸ್ಲಿಕ್ಕೆ. ತುಂಬ ಖುಷಿಯಾಗತ್ತೆ, ನಮ್ಮಲ್ಲಿ ಎಂತೆಂಥವ್ರು ಇದ್ದಾರಲ್ಲ, ಒಂದು ಸೇವೆ ಅಂದ್ಕೊಂಡು ಮಾಡೋ ಮನೋಭಾವನೆ ಎಲ್ರಿಗೂ ಬರಲ್ಲ, ಅದನ್ನು ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಾಗುತ್ತೆ ಏನೆಲ್ಲ ಎಲ್ಲೆಲ್ಲಿಂದ ತರಿಸ್ತಾ ಇದ್ದೀನಿ ಏನು ಅಂತ. ನಿಮಗೂ day by day, day by day ನಾನು ಹೇಳ್ತಾ ಹೋಗ್ತೀನಿ. ಪ್ರತಿದಿನ ನಾನು ಬಳಸುವಂಥ ವಸ್ತು ಅದು ಕಡಿಮೆ ಬೆಲೆಯಲ್ಲಿ ಇದ್ದರೆ ನಿಮಗೆ ಡೆಫಿನೆಟ್ಲಿ ತೋರಿಸ್ತೀನಿ. ಯಾಕಂದರೆ ಎಲ್ರಿಗೂ ಎಲ್ಲದನ್ನು ಅಫೋರ್ಡ್ ಮಾಡೋಕ್ಕಾಗಲ್ಲ, ಅದು ನನಗೂ ಅರ್ಥ ಆಗುತ್ತೆ. ಆಮೇಲೆ ಹಾಸ್ಪಿಟ್ಲಿಗೆ ಒಂದೇ ಲೆಕ್ಕ ಇಟ್ಕೊಳ್ಳಿ, ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನಾವು ಸಾವಿರಾರು ರೂಪಾಯಿ ಇಡೋದಕ್ಕಿಂತ ಈ ಥರ ನಾವು ಅಂಗೈಯಲ್ಲಿ ಆರೋಗ್ಯನ ಕಂಡುಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ಮನುಷ್ಯ ಮೀನ್ಸ್ ನಮ್ಮ ಮನೆಗಳಲ್ಲಿ ಬದಲಾಗಬೇಕಾಗಿರೋದು ಎಣ್ಣೆ, ಸಕ್ಕರೆ ಇದು. ಸೊ ನಮ್ಮ ಎಣ್ಣೆ ಅಂತೂ ಬೆಲೆಯ ಬಗ್ಗೆ ಮಾತಾಡೋಂಗಿಲ್ಲ. ಇಡೀ ನಮ್ಮ ಎಲ್ಲೆಲ್ಲಿ ನನಗೆ ಗೊತ್ತು ಗಾಣಗಳಲ್ಲೆಲ್ಲ ಕಂಪೇರ್ ಮಾಡಿದ್ರೆ ಚೀಪೆಸ್ಟ್ ಪ್ರೈಸು ನಮ್ಮ ಚೇತನ ಆಯಿಲ್ ಮಿಲ್ಲಲ್ಲಿ ಚಳ್ಳಕೆರೆಯ ಗಾಣದ ಎಣ್ಣೆ. ಕಾರಣ ಲಾರ್ಜ್ ಕ್ವಾಂಟಿಟಿಯಲ್ಲಿ ತರಿಸಿ ಲಾರ್ಜ್ ಕ್ವಾಂಟಿಟಿಯಲ್ಲಿ ಸ್ಟೋರ್ ಮಾಡಿ 5 ಗಾಣ ಹಾಕ್ಬಿಟ್ಟು ಎಣ್ಣೆ ತೆಗಿತಾ ಇರೋದ್ರಿಂದ ನಮಗೆ ಕಡಿಮೆ ಬೆಲೆಗೆ ಎಣ್ಣೆ ಸಿಗುತ್ತೆ. ತುಂಬ ಜನ ಅಂತಾರೆ, ಮ್ಯಾಮ್ ಯಾಕಿಷ್ಟು ಕಡಿಮೆ ಬೆಲೆಗೆ ಅಂತ. ಕಾರಣ ಅಷ್ಟೇ, ಹೆಚ್ಚೆಚ್ಚು. ಆಮೇಲೆ ಅವರ ಮುಖ್ಯ ಉದ್ದೇಶ ಎಲ್ಲ ಒಬ್ಬ ಕಾಮನ್ ಮನುಷ್ಯ ಕೂಡ ಎಣ್ಣೆನ ಬಳಸುವಾಗ ಆಗಬೇಕು ಅಂತ. ನಾವು ದೀಪಕ್ಕಾಗಲಿ, ತಲೆಗೆ ಹಚ್ಚೋ ಕೊಬ್ಬರಿ ಎಣ್ಣೆ ಆಗಲಿ, ಅಡುಗೆ ಮಾಡುವಂಥ ಶೇಂಗಾ ಎಣ್ಣೆ ಆಗಲಿ ಅಲ್ಲಿಂದಲೇ ತರಿಸೋದು. ನಮ್ಮ ನಮ್ಮ ವಾತಾವರಣ, ನಮ್ಮ ನಮ್ಮ ಪರಿಸರಕ್ಕೆ ಅನುಗುಣವಾಗಿ ನಾವು ಎಣ್ಣೆಗಳನ್ನ ಬಳಸಬೇಕಂತೆ. ಈ ಕೋಸ್ಟಲ್ ಸೈಡ್ನವ್ರಿಗೆ ಕೊಬ್ಬರಿ ಎಣ್ಣೆ ಒಗ್ಗತ್ತೆ, ನಮ್ಗಳಿಗೆ ಬಯಲುಸೀಮೆಯವ್ರಿಗೆ ಶೇಂಗಾ ಎಣ್ಣೆ ಒಗ್ಗತ್ತೆ, ಇನ್ನು ಉತ್ತರ ಕರ್ನಾಟಕಕ್ಕೆ ಹೋದರೆ ಕುಸುಬೆ ಎಣ್ಣೆ ಒಗ್ಗತ್ತೆ. ಈ ಥರ ನಿಮಗೆ ನಿಮ್ಮ ಆರೋಗ್ಯಕ್ಕೆ ಯಾವ್ದು ಸರಿ ಹೋಗುತ್ತೋ ಆ ಥರ ಗಾಣದ ಎಣ್ಣೆನೇ ಬಳಸಿ, ಬೇರೆ ಏನು ಬಳಸಬೇಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಹಾಗೆ ಸಕ್ಕರೆಯ ವಿಷಯಕ್ಕೆ ಬಂದರೆ ಅದು ಒಂದು ವಿಷ. ಹೌದು, ಅನಿವಾರ್ಯವಾಗಿ ಕೇಕ್ ತಿಂತೀವಿ, ಯಾರ್ದೋ ಬರ್ಡೇಗೆ ಹೋಗಿರ್ತೀವಿ, ಎಲ್ಲೋ ಒಂದೊಂದು ದಿನ ಪಾಯಸ, ಶಾವಿಗೆ ಪಾಯಸ ಮಾಡಿದಾಗ ಒಂದು ಬೌಲಲ್ಲಿ ಪಾಯಸ ತಿಂತೀವಿ, ಅದೆಲ್ಲ ಅಪರಾಧ ಅಲ್ಲ. ಆದರೆ ಪ್ರತಿನಿತ್ಯ ಒಂದು ಸ್ಪೂನ್ ಸಕ್ಕರೆ ಒಂದು ಬೌಲ್, ಒಂದು ದೊಡ್ಡ ಬಟ್ಲಲ್ಲಿ ಅನ್ನ ತಿಂದಷ್ಟು ಸಮ. ಸೊ ಹೀಗಿರುವಾಗ ನಾವು ಯೋಚನೆ ಮಾಡಬೇಕಾಗಿರೋದು ಆ ವಿಷ ನಮಗೆ ಬೇಕಾ ಅಂತ. ಬೆಳಗಾವಿಯಲ್ಲಿ ನಮ್ಮ ಮುತಾಲಿಕ್ ಸರ್ ಒಳ್ಳೆ ಬೆಲ್ಲ ಮಾಡಿ ಕಳಿಸ್ತಾರೆ. ಮಣ್ಣು ಸಾವಯವವಾಗಿ ಪರಿವರ್ತಿಸಿ ಆ ಮಣ್ಣಲ್ಲಿ ಬೆಳೆಯೋ ಕಬ್ಬು ಸಾವಯವ ಆಗಬೇಕು, ಅದರಿಂದ ಬರುವಂಥ ಬೆಲ್ಲ, ಅದರಲ್ಲೂ ಸ್ಟೀಲ್ ಟ್ರೇಗಳಲ್ಲಿ ಅವರು ಬೆಲ್ಲ ಮಾಡ್ತಾರೆ. ನಿಮ್ಗೆ ಅದ್ರ ವೀಡಿಯೋ ಕೂಡ ಒಂದ್ಸಲ ಹಾಕ್ತೀನಿ ನಾನು ನೋಡಿ, ಅಷ್ಟು ಅಚ್ಚುಕಟ್ಟಾಗಿ ಬೆಲ್ಲ ಮಾಡ್ತಾರೆ ಅವರು. ಸೊ ಅಲ್ಲಿಂದ ಬೇಕಾದರೆ ನೀವು ಬೆಲ್ಲ, ಗೋಧಿ ತರಿಸ್ಕೋಬೋದು, ದಿನಸಿ ಬೇಕಾದರೆ ಸುಹಾಸಿನಿಯಿಂದ ತರಿಸ್ಕೋಬೋದು. ನಿಜವಾಗ್ಲೂ ಬೆಲೆ ಎಲ್ಲ ಗಗನಕ್ಕೇರಿಲ್ಲ, ತುಂಬ ಅಚ್ಚುಕಟ್ಟಾಗಿ ಬೆಲೆನ ಇಟ್ಟಿದ್ದಾರೆ. ತರಿಸ್ಕೊಂಡು ನಾವೆಲ್ಲ ಬಳಸ್ಬೋದು. ದಯವಿಟ್ಟು ಬಳಸಿ, ಮಕ್ಕಳ ಆರೋಗ್ಯದ ಕಡೆ ಗಮನ ಇರಲಿ ಅಂತೀನಿ. ಇದು ಅಕ್ಕಿ ಎಲ್ಲ ಹಾಕಿ ಕುದ್ದು ಆದಮೇಲೆ ಪಲಾವ್ ತುಂಬ ಚೆನ್ನಾಗಾಗಿತ್ತು. ತೋರಿಸದೇ ಇರೋದಕ್ಕೆ ಕ್ಷಮೆ ಇರಲಿ. ಹಾಗೆ ಈ vlog ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you.